ಏನು ಮಾಡಂಗಿಲ್ಲ. ನೀವೇನಾದ್ರೂ ಜಾಸ್ತಿ ಮೂರುವರೆ ಹಿಡಿ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಯಾಕಂದ್ರೆ ಇದು ಬಿಗ್ನರ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬಾ ಜನ ಏನಂದ್ರೆ ಬ್ಯಾಕ್ ನೆಕ್ ಡೀಪ್ ಅನ್ನ ಜಾಸ್ತಿ ಇಟ್ಟಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಜಾಸ್ತಿ ಆಗುತ್ತೆ ಅಂತೇಳಿ ತುಂಬಾ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರು. ನೋಡಿ, ಇವಾಗ ನಾನು ಒಂದು ಚೆಸ್ಟ್ ಮೆಜರ್ಮೆಂಟ್ ಅನ್ನ ನಾನು ನಿಮ್ಗೆ ಬ್ಯಾಕ್ ನೆಕ್ ಡೀಪ್ ಅನ್ನ ಯಾವ ರೀತಿ ಇಡಬೇಕು, ಎಷ್ಟು ಡೀಪ್ ಇಟ್ಟಾಗ ಎಷ್ಟು ಇಂಚು ಶೋಲ್ಡರ್ ನ ಇಡಬೇಕು, ಹಾಗೆ ಎಷ್ಟು ಆರ್ಮೋಲ್ ಬರುತ್ತೆ, ಹಾಗೆ ಶೋಲ್ಡರ್ ಎಷ್ಟು ಬರುತ್ತೆ ಯಾವ ಮೆಜರ್ಮೆಂಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲಿಗೆ ನಾವು ಶೋಲ್ಡರ್ನ ಎಷ್ಟು ಯಾವ ಸೈಜಿಗೆ ಎಷ್ಟು ಶೋಲ್ಡರ್ ಬರುತ್ತೆ ಅದು ಒಂದು ಮೇನ್ ನಮ್ಗೆ ನೆನಪಿರ್ಬೇಕು. ಶೋ ಚೆಸ್ಟ್ ಮೆಜರ್ಮೆಂಟ್ ಬಂದು ನೋಡಿ, ಇದು ಚೆಸ್ಟು, ಹಾಗೆ ಹಾಗೆ ಈ ಕಡೆಗೆ ಶೋಲ್ಡ್ರು. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತೆಂಟು ಇದ್ರೆ ನೀವು ಹನ್ನೆರಡು ಇಂಚು ಶೋಲ್ಡರ್ನ ಇಡಬೇಕು ನೋಡಿ. ಹಾಗೆ ಮೂವತ್ತು ಇಂಚು ಏನಾದರೂ ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಹನ್ನೆರಡೂವರೆ, ಹಾಗೆ ಮೂವತ್ತೆರಡು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ನೀವು ಹದಿಮೂರು ಇಂಚು ಶೋಲ್ಡರ್ನ ಇಡ್ಬೋದು. ಹಾಗೆ ಮೂವತ್ತ ನಾಲ್ಕು, ಮೂವತ್ತೈದು, ಮೂವತ್ತ ಮೂವತ್ತಾರು, ಮೂವತ್ತೆಂಟು. ನೋಡಿ, ಇದರಲ್ಲಿ ಮೂವತ್ತೈದು ಬಂತಂದ್ರೆ ಮತ್ತೆ ಏನ್ ಮಾಡ್ಬೇಕು ಅಂತ ಕೇಳ್ಬೇಡಿ, ಯಾಕಂದ್ರೆ ಅದ್ರ ಕಾಲ್ ಕಾಲ್ ಇಂಚ್ ಅಷ್ಟೇ ಡಿಫ್ರೆನ್ಸ್ ಮಾಡಿ. ಈಗ ನೋಡಿ ಮೂವತ್ತಿದೆ, ಮೂವತ್ತೊಂದು ಬಂತು ಅಂದ್ರೆ ನೀವು ಹನ್ನೆರಡು ಮುಕ್ಕಾಲು ತಗೋಬಹುದು, ಇಲ್ಲ ಅಂದ್ರೆ ಹನ್ನೆರಡುವರೆ ತಗೋಬಹುದು, ಇಲ್ಲ ಅಂದ್ರೆ ಹದಿಮೂರು ತಗೋಬಹುದು. ಇವೆರಡರ ನಡುವೆ ಯಾವುದೇ ನೀವು ಮೆಜರ್ಮೆಂಟ್ ತಗೊಂಡು ಕೂಡ ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ನಾವು ಹೇಳೋ ಫಾರ್ಮುಲಾ ಕೂಡ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಶೂರ್ ಅಲ್ಲ ಸ್ನೇಹಿತರೆ. ನೋಡಿ, ಏಯ್ಟಿ ಪರ್ಸೆಂಟ್ ಕರೆಕ್ಟ್ ಆಗ್ಬೋದು, ಏಯ್ಟಿ ಪರ್ಸೆಂಟ್ ಕರೆಕ್ಟ್ ಆಗ್ಬೋದು. ಹಾಗಾಗಿ ನೋಡಿ, ಇವಾಗ ಮೂವತ್ನಾಲ್ಕು ಏನಾದ್ರು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಹದಿಮೂರುವರೆ ಇಂಚು ಶೋಲ್ಡರ್ನ ತಗೋಬೇಕಾಗುತ್ತೆ. ಹಾಗೆ ಮೂವತ್ತಾರು ಇದ್ರೆ ಹದಿನಾಲ್ಕು ಇಂಚು, ಮೂವತ್ತೆಂಟು ಇದ್ರೆ ಹದಿನಾಲ್ಕೂವರೆ. ನೀವು ಆ ನೋಡಿ ನಲವತ್ತು ಇಂಚು, ನಲವತ್ತೆರಡು, ನಲವತ್ನಾಲ್ಕು, ನೋಡಿ ಈ ಮೆಜರ್ಮೆಂಟ್ ವರ್ಗೂ ತಗೋಬಹುದು. ನೋಡಿ ಹದಿನೈದು, ಹದಿನೈದುವರೆ, ಹಾಗೆ ಹದಿನಾರು. ನೋಡಿ, ಇದಕ್ಕಿಂತ ಜಾಸ್ತಿ ಮೆಜರ್ಮೆಂಟ್ ಏನು ಬರುತ್ತೆ ನೋಡಿ, ನಲವತ್ತಾರು, ನಲವತ್ತಾರು, ನಲವತ್ತೆಂಟು, ಆಮೇಲೆ ಆನಂತರ ಒಂದು ಐವತ್ತು, ಐವತ್ತೆರಡು ಹಿಂಗ್ ಬರುತ್ತಲ್ಲ. ಈ ಹದಿನಾರು ಇಂಚಿಗೆ ಜಾಸ್ತಿ ಶೋಲ್ಡರ್ ಅವಶ್ಯಕತೆ ನಮ್ಗಿಲ್ಲ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಇದಕ್ಕಿಂತ ಜಾಸ್ತಿ ಬ್ಲೌಸ್ ಬರೋದು ಕಡಿಮೆ. ನೀವು ಐವತ್ತವರೆಗೂ ಹದಿನಾರು ಇಂಚೆ ತಗೋಬಹುದು, ಇದಕ್ಕಿಂತ ಜಾಸ್ತಿ ಹೋಗೋ ಅವಶ್ಯಕತೆ ಇರಲ್ಲ. ಇದ್ರ ಮ್ಯಾಗೆ ನೀವು ನಾನು ಈ ಮೆಜರ್ಮೆಂಟ್ ಅಲ್ಲಿ ಸ್ವಲ್ಪ ನೋಡಿ ಇಪ್ಪತ್ತೆಂಟು ಆಗ್ಲಿ ಹದಿಮೂರು ತಗೊಳೋದು ಬೆಟರ್ ಬೆಟರ್ ಇರುತ್ತೆ. ಬಟ್ ಇದು ಎಕ್ಸಾಕ್ಟ್ ಆಗಿ ಆಗುತ್ತೆ, ಸ್ವಲ್ಪ ನೀವು ಯೋಚನೆ ಮಾಡಿ ಇವೆರಡರಲ್ಲಿ ತಗೋಬೇಕಾಗುತ್ತೆ. ಹಾಗಾಗಿ ನೋಡಿ, ನಾನು ಇವತ್ತೊಂದು ತರ್ಟಿ ಸಿಕ್ಸ್ ಮೆಜರ್ಮೆಂಟಿನ ಒಂದು ಬ್ಲೌಸ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿದೆ ತರ್ಟಿ ಸಿಕ್ಸ್ ಅಂದ್ರೆ ಮೂವತ್ತಾರು ಚೆಸ್ಟ್ ಇದೆ, ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಹಾಗೆ ವೆಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತೆಂಟಿದೆ. ಹಾಗೆ ಹಾರ್ಮೋಲ್ ಬಂದು ನೋಡಿ ಹದಿನಾರು ಹದಿನಾರು ಕಾಲ್ ಇದೆ ಸ್ನೇಹಿತರೆ. ಅದು ಹದಿನಾರು ಕಾಲ್ ಹದಿನಾರುವರೆ ಬರುತ್ತೆ. ನೋಡಿ, ಹದಿನಾರಕ್ಕೆ ತೋರಿಸ್ತೀನಿ ನಾನು ನಿಮ್ಗೆ. ಅಲ್ಲಿ ಕಾಲ್ ಇಂಚು ಡಿಫ್ರೆನ್ಸ್ ಅಲ್ಲಿ ಬಂದಾಗ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹದಿನಾರು ಇಂಚು ಆರ್ಮೋಲ್ ಇದೆ. ನಾವು ಇವಿಷ್ಟು ಮೆಜರ್ಮೆಂಟ್ ಅನ್ನ ಮೇನ್ ನೆನಪಿಟ್ಕೋಬೇಕು. ನೋಡಿ, ಇವಾಗ ನಾನು ಡೈರೆಕ್ಟ್ ಆಗಿ ನಿಮ್ಗೆ ಪೇಪರ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ನೋಡಿ, ಬಟ್ಟೆಯಲ್ಲಿ ನಿಮ್ಗೆ ಕ್ಲೀನ್ ಆಗಿ ಮಾರ್ಕಿಂಗ್ ಗೊತ್ತಾಗಲ್ಲ, ಹಾಗಾಗಿ ನಾನು ಆನಂತರ ಕಟ್ ಮಾಡ್ಕೊಂತೀನಿ ಮಾರ್ಕಿಂಗ್ ಅಲ್ಲಿ. ಇವಾಗ ಮೊದ್ಲಿಗೆ ಬಂದು ನಾವು ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ.
ನೋಡಿ, ಕೆಳಗಡೆಗೆ ಒಂದು ಮಾರ್ಕ್ ಹಾಕಂತೀನಿ ಸೀದಾ ಮಾಡ್ಲಿಕ್ಕೆ. ಹಾಗೆ ನೋಡಿ, ಇಲ್ಲಿ ಪೇಪರ್ ಅಲ್ಲಿ ನಾನು ಒಂದ್ ಪೇಪರ್ ಮಾತ್ರ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಇದನ್ನ ನಾವು ಬಟ್ಟೆನ ಫೋಲ್ಡ್ ಮಾಡಿ ಡಬಲ್ ಫೋಲ್ಡ್ ಮಾಡಿ ಕಟ್ ಮಾಡ್ಕೋಬಹುದು. ನೋಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ವಿಡಿಯೋ ಎಂಡ್ವರೆಗೂ ನೋಡಿ. ನೀವು ಯಾವುದೇ ಮೆಜರ್ಮೆಂಟ್ ಆದ್ರೂ ಇದೇ ರೀತಿ ನೀವು ಟ್ರೈ ಮಾಡಿ. ನೋಡಿ, ಇವಾಗ ಬ್ಲೌಸ್ ಲೆಂತ್ ಬಂದು ಎಷ್ಟಿದೆ, ಹದಿನಾಲ್ಕು ಇಂಚ್ ಇದೆ. ನೋಡಿ, ಕೆಳಗಡೆ ನಾನು ಕೆಳಗಡೆ ನಾನು ಮಾರ್ಜಿನ್ ತಗೊಳಲ್ಲ, ಯಾಕಂದ್ರೆ ಪೇಪರ್ ಆಗಿರೋದ್ರಿಂದ ಇಲ್ಲಿ ಮೇಲ್ಗಡೆ ಶಾರ್ಟೇಜ್ ಆಗುತ್ತೆ. ಹಾಗಾಗಿ ನೋಡಿ, ಕೆಳಗಡೆ ಮಾರ್ಜಿನ್ ಅನ್ನ ನಾವು ಬಟ್ಟೆ ಕಟ್ ಮಾಡ್ತೀವಲ್ಲ, ಆನಂತರ ಆಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಹದಿನೈದು ಇಂಚ್ ತಗೊಳ್ಳಿ. ಒಟ್ಟು ಟೋಟಲ್ ನಿಮ್ದು ಎಷ್ಟು ಮೆಜರ್ ಬ್ಲೌಸ್ ಉದ್ದ ಇದೆ ಅದಕ್ಕೆ ಒಂದ್ ಇಂಚ್ ಪ್ಲಸ್ ಮಾಡಿ ತಗೊಳ್ಳಿ ನೀವು, ಆಯ್ತಾ? ನಾನು ಹದಿನಾಲ್ಕು ಇಂಚ್ ಇದೆ. ನೋಡಿ, ನಾನು ಮೇಲ್ಗಡೆಗೆ ಹಾಫ್ ಇಂಚು ಮಾರ್ಜಿನ್ ತಗೊಂತಾ ಇದೀನಿ. ಅಲ್ಲಿಗೆ ಹದಿನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹದಿನಾಲ್ಕೂವರೆ ಅಂದ್ರೆ ಹದಿನಾಲ್ಕು ಉದ್ದ, half inch stitching margin, half inch stitching margin. ನೋಡಿ, ಇದಕ್ಕೆ ಲೈನ್ ಹಾಕೋಣ ಸ್ನೇಹಿತರೆ. ಇವಾಗ ನಾವು ಆ, ಮೊದ್ಲಿಗೆ ಬಂದು ನಾವು ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಣ. ಆರ್ಮೋಲ್ ಡೌನಿಂಗ್ ಅಂದ್ರೆ ನಮ್ಗೆ ಮೇನ್ ಚೆಸ್ಟ್ ಪಾಯಿಂಟ್ ಆಗುತ್ತೆ. ಓಕೆ, ಅಪ್ಪರ್ ಚೆಸ್ಟ್ ಪಾಯಿಂಟ್ ಎರಡು ಒಂದೇ, ಆರ್ಮೋಲ್ ಡೌನಿಂಗ್ ಒಂದೇ, ಅಪ್ಪರ್ ಚೆಸ್ಟ್ ಪಾಯಿಂಟ್ ಒಂದೇ, ಎರಡು ಒಂದೇ. ನಮಗೆ ಇವಾಗ ಎಷ್ಟು ಬೇಕು ಅಂದ್ರೆ ನೋಡಿ, ತುಂಬಾ ಈಸಿಯಾಗಿ ನಿಮ್ಗೆ ಹೇಳ್ಬಿಡ್ತೀನಿ. ಹದಿನಾರು ಇಂಚು ಇದು ಆರ್ಮೋಲ್ ಇದೆ. ಓಕೆ, ನೀವು ಇನ್ನೊಂದು ಕ್ಯಾಲ್ಕುಲೇಷನ್ ಹಾಕಿ ಮಾಡ್ಬೋದು. ಇದನ್ನ ನೋಡಿ, ಎರಡು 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 ಭಾಗ ಮಾಡಿದ್ರೆ ನಮ್ಗೆ ಎಷ್ಟು ಇಂಚ್ ಬರುತ್ತೆ, ಎಂಟು ಇಂಚ್ ಬರುತ್ತೆ. ಓಕೆ, ಎಂಟು, ಇದರಲ್ಲಿ ಮೈನಸ್ ಎರಡು ಇಂಚ್ ಮಾಡಿ ಟೋಟಲ್ ಎಷ್ಟಾಯ್ತು, ಆರು ಇಂಚು. ನಾವು ಆರ್ಮೋಲ್ ಡೌನಿಂಗ್ ಅನ್ನ ಇಡೋಣ. ನಿಮ್ಗೆ ಗೊತ್ತಾಗುತ್ತೆ ಹದಿನಾರು ಅಥವಾ ಹದಿನಾರು ಕಾಲು, ಹದಿನಾರೂವರೆ ನಮಗೆ ಇಷ್ಟು ಬರ್ಬೇಕದು. ಓಕೆ, ಅಂದ್ರೆ ಇಲ್ಲಿಗೆ ಆರು ಇಂಚು ನಮ್ಗೆ ಆರು ಇಂಚಿಗೆ ನಮ್ಗೆ ಡೌನ್ ಅಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ನಮ್ಗೆ ಚೆಸ್ಟ್ ಪಾಯಿಂಟ್ ಸಿಗುತ್ತೆ. ಓಕೆ, ನೋಡಿ, ಮಾರ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾನು ಆರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದು ಮೇನ್ ಅಪ್ಪರ್ ಚೆಸ್ಟ್ ಪಾಯಿಂಟ್, ಇದು ನೆನಪಿರ್ಲಿ ನಮಗೆ. ಇದು ಮೇನ್ ಮಾರ್ಕಿಂಗ್ ಆಗುತ್ತೆ. ಶೋಲ್ಡರ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡೋದ್ರಲ್ಲೂ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಾವು ಇವಾಗ ಚೆಸ್ಟ್ ಲೈನ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ ಅಥವಾ ಆರ್ಮೋಲ್ ಡೌನಿಂಗ್, ಓಕೆ, ಎರಡು ಒಂದೇ. ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ಓಕೆ, ಇವಾಗ ಬಂದು ಶೋಲ್ಡರ್ ಬಂದು ಎಷ್ಟಿದೆ, ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ನೋಡಿ, ಹದಿನಾಲ್ಕು ಇಂಚು ಶೋಲ್ಡರ್ ಈ ಮೆಜರ್ಮೆಂಟ್ ಅಲ್ಲಿ ನಾನು ಇವಾಗ ಇದಕ್ಕೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆಡ್ ಮಾಡ್ತೀನಿ. ನೋಡಿ, ಹದಿನಾಲ್ಕು ಹದಿನಾಲ್ಕರಿಂದ ನಾವು ಎರಡು ಎರಡು ಭಾಗ ಮಾಡಿದ್ರೆ ನಮ್ಗೆ ಎಷ್ಟಾಗುತ್ತೆ, ಏಳು ಇಂಚ್ ಆಗುತ್ತೆ. ಇದಕ್ಕೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಆಡ್ ಮಾಡಿ ಟೋಟಲ್ ನಾನು ಏಳುವರೆ ಇಂಚಿಗೆ ಫುಲ್ ಶೋಲ್ಡರ್ ಅನ್ನ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ. ಫುಲ್ ಶೋಲ್ಡರ್ ಇದು ನೆನಪಿರಲಿ. ಇದರಲ್ಲಿ ನಾವು ಲೆಸ್ ಮಾಡ್ಕೋಬೇಕು. ನೀವು ಬ್ಯಾಕ್ ನೆಕ್ ಡೀಪ್ ಅನ್ನ ಎಷ್ಟು ಇಡ್ತೀರಾ ಅದ್ರ ಮೇಲೆ ನಾವು ಲೆಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಏಳುವರೆ, ನೋಡಿ ಏಳುವರೆ ಇಂಚಿಗೆ ಕರೆಕ್ಟ್ ಆಗಿ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಇವಾಗ ಇದಕ್ಕೆ ಒಂದು ಲೈನ್ ಅನ್ನ ಹಾಕೋಣ. ಇದು ನಮ್ಗೆ ಫುಲ್ ಶೋಲ್ಡ್ರು ನೋಡಿ, ಇದು ಫುಲ್ ಶೋಲ್ಡ್ರು ಹದಿನೈದು ಇಂಚು ಮಾರ್ಜಿನ್ ಸೇರಿಸಿ. ಓಕೆ, ಇವಾಗ ನಾವು ಡೀಪ್ಗೆ ಬರೋಣ ಸ್ನೇಹಿತರೆ. ನೋಡಿ, ಡೀಪ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ ಮೊದ್ಲಿಗೆ ಯಾವ ಡೀಪ್, ಎಷ್ಟು ಇಂಚು ಡೀಪ್ ಇಟ್ಟಾಗ ನಾವು ಎಷ್ಟು ಇಂಚು ಶೋಲ್ಡರ್ ಅನ್ನ ತಗೋಬೇಕು ಅನ್ನೋದಕ್ಕೋಸ್ಕರ. ನೋಡಿ, ನಾನು ಒಂದ್ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಒಂದೊಂದು ಇಂಚಿಗೆ. ಸಾರಿ, ನೋಡಿ ಆರು, ಏಳು ಇಂಚಿಗೆ ಎಂಟು, ಒಂಬತ್ತು, ಹತ್ತು. ನಮಗೆ ಮೇನ್ ಬಂದು ಹತ್ತನೇ ಪಾಯಿಂಟ್ ಅನ್ನ ನೀವು ನೆನಪಿಟ್ಕೊಳ್ಳೇಬೇಕು. ಹನ್ನೊಂದು ನೀವು ಎಷ್ಟಾದ್ರೂ ಇಡ್ಬೋದು. ನೋಡಿ, ಬ್ಯಾಕ್ ನೆಕ್ ಡೀಪ್ ಬಂದು ಎಷ್ಟಾದ್ರೂ ಇಡ್ಬೋದು. ಮಿನಿಮಮ್ ನಮ್ಗೆ ಹತ್ತರದ್ದು ಕೌಂಟ್ ಮಾಡ್ಕೋಬೇಕು ನಾವು. ಓಕೆ, ನೋಡಿ ಇದು ಹತ್ತು ಇಂಚಿಗೆ, ಇಲ್ಲಿ ಹತ್ತು ಇಂಚು. ಇಲ್ಲಿ ನಾನು ಇಂಚಸ್ ಬರ್ಕೊಂತೀನಿ ನೋಡಿ, ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ನೋಡಿ, ಇಷ್ಟು ನಾವು ಮೇನು ಇವಾಗ ಬಂದು ನಮಗೆ ಇದು ಬ್ಯಾಕ್ ನೆಕ್ ಲೆಂತ್, ಲೆಂತಿಗೋಸ್ಕರ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ಹನ್ನೊಂದು ಇದೆ, ಹನ್ನೆರಡು ಇದೆ. ನಮಗೆ ಬೇಕಾಗಿರೋದು ಇವತ್ತು ಈ ಬ್ಲೌಸ್ಗೆ ಹತ್ತು ಇಂಚು ನಾವು ಡೀಪ್ ಅನ್ನ ಇಡ್ತಾ ಇದೀವಿ. ಓಕೆ, ಹತ್ತು ಇಂಚು ಡೀಪ್ ಅನ್ನ ಯಾವ ರೀತಿ ಇಡ್ಬೇಕು ನೋಡಿ, ಎರಡು ಇಂಚ್ ಏನಿದೆ ನೋಡಿ, ಎರಡು ಇಂಚ್ ಇಲ್ಲಿ ಎರಡು ಮಾರ್ಕ್ ಮಾಡ್ಕೊಂಡಿದೀವಿ. ನೀವು ಯಾವ ಎರಡು ಇಂಚ್ ಏನಿದೆ ಇದಕ್ಕೆ ನೀವು ಫುಲ್ ಶೋಲ್ಡರ್ನೇ ಇಡಬೇಕು. ಎರಡು ಇಂಚು ನೀವೇನಾದ್ರೂ ನೆಕ್ ನೆಕ್ ಲೆಂತ್ ಅನ್ನ ಇಡ್ತೀವಿ ಅಂದ್ರೆ ಫುಲ್ ಶೋಲ್ಡರ್ ಬಂದು ಹದಿನೈದು ಇದೆ, ಹದಿನೈದೇ ಇಡ್ಬೇಕು ನೀವು, ಅದಕ್ಕಿಂತ ಕಡಿಮೆ ಮಾಡಬಾರ್ದು. ಇದರ ನಂತರ ಬಂದಾಗ ಏನ್ ಮಾಡ್ಬೇಕಂದ್ರೆ ಪ್ರತಿ ಒಂದ್ ಇಂಚಿಗೂ ಕೂಡ ನೀವು ಕಾಲ್ ಇಂಚ್ ಲೆಸ್ ಮಾಡ್ಕೋಬೇಕು. ನೋಡಿ, ಇದು ಕಾಲ್ ಇಂಚು ಇಲ್ಲಿಗೆ ಲೆಸ್ಸು, ಇಲ್ಲಿಗೆ ಹಾಫ್ ಇಂಚ್ ಲೆಸ್ಸು, ಇಲ್ಲಿಗೆ ಮುಕ್ಕಾಲ್ ಇಂಚ್ ಲೆಸ್ಸು, ಹಾಗೆ ಇಲ್ಲಿಗೆ ಒಂದ್ ಇಂಚ್ ಲೆಸ್ಸು, ಹಾಗೆ ಇಲ್ಲಿಗೆ ಬಂದು ಒಂದು ಕಾಲ್ ಇಂಚ್ ಲೆಸ್ ಆಗುತ್ತೆ. ಶೋಲ್ಡ್ರು ಶೋಲ್ಡ್ರು ಫುಲ್ ಶೋಲ್ಡರ್ ಅಲ್ಲಿ ಇಷ್ಟನ್ನ ಲೆಸ್ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಬಂದು ಹದ್ ಒಂದೂವರೆ ಇಂಚ್ ಆಗುತ್ತೆ ಇಲ್ಲಿಗೆ, ಇಲ್ಲಿಗೆ ಒಂದು ಮುಕ್ಕಾಲು ಇಂಚ್ ಆಗುತ್ತೆ, ಹಾಗೆ ಇಲ್ಲಿಗೆ ಬಂದು ಎರಡು ಇಂಚ್ ಆಗುತ್ತೆ. ಇದಕ್ಕಿಂತ ನಂತರ ಏನಾದರೂ ನೆಕ್ ಲೆಂತ್ ಬಂದ್ರೆ ಏನ್ ಮಾಡ್ಬೇಕು ಅಂದ್ರೆ ನೀವು ಮಿನಿಮಮ್ ಎರಡು ಇಂಚನ್ನ ಯೂಸ್ ಮಾಡಿ, ಇದಕ್ಕಿಂತ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ, ಅದು ಕರೆಕ್ಟ್ ಆಗಿರುತ್ತೆ ಫಾರ್ಮುಲಾ. ಇವಾಗ ನಾವು ಹತ್ತು ಇಂಚು ಬ್ಯಾಕ್ ನೆಕ್ ಲೆಂತ್ ಅನ್ನ ಇಡ್ತಾ ಇರೋದ್ರಿಂದ ನಾವು ಎರಡು ಇಂಚು ಶೋಲ್ಡರ್ನ ಲೆಸ್ ಮಾಡ್ಬೇಕು. ಇದ್ರಲ್ಲಿ ನಾವು ಇದರಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಕೂಡ ಆಡ್ ಮಾಡಿದೀವಿ, ನೆನಪಿರ್ಲಿ. ಆ ನಂತರ ಆಡ್ ಮಾಡೋ ಅವಶ್ಯಕತೆ ಇಲ್ಲ, ಕನ್ಫ್ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇವಾಗಲೇ ನಾನು ಆಡ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಎರಡು ಇಂಚು ಟೋಟಲ್ ನಾನು ಲೆಸ್ ಮಾಡ್ಕೊಂತೀನಿ. ನೋಡಿ, ಟೋಟಲ್ ಎರಡು ಇಂಚು ಲೆಸ್ ಮಾಡ್ಕೊಂಡಾಗ ನಮಗೆ ಶೋಲ್ಡರ್ ಎಷ್ಟು ಬಂತು ನೋಡಿ, ಇಲ್ಲಿ ಐದೂವರೆ ಇಂಚ್ ಬಂತು. ಇಲ್ಲಿ ಕೂಡ ಅಷ್ಟೇ ಐದೂವರೆ ಇಂಚು. ನೀವು ಮಾಮೂಲಿ ಕಟಿಂಗ್ ಅಲ್ಲಿ ನೋಡಿರ್ತೀರ, ಐದೂವರೆ ಇಂಚು ಬಂತು. ತುಂಬಾ ಜನಕ್ಕೆ ಇವಾಗ ಒಂದು ಕ್ವಶನ್ ಹುಟ್ಟುತ್ತೆ, ನಾವು ನೆಕ್ ಬಿಡ್ತನ್ನ ಎಷ್ಟು ಇಡಬೇಕು ನೋಡಿ. ನಮಗೆ ನೆಕ್ ಬಿಡ್ತು ಜಾಸ್ತಿ ಬೇಕು, ಜಾಸ್ತಿ ಇಟ್ಟರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕಸ್ಟಮರ್ ಹೇಳ್ತಾರೆ ನೀವು ಅಗಲ ಇಡಂಗಿಲ್ಲ ನೆಕ್ ಡೀಪ್ ಅಂತ ಹೇಳಿ ತುಂಬಾ ಜನ ನಿಮ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಯಾಕೆ ನಿಮಗೆ ಜಾಸ್ತಿ ಇಟ್ಟರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಭಯ ನಿಮಗೆ. ತೋರಿಸ್ತೀನಿ ನಾನು ಯಾವ ರೀತಿ ಇಡ್ಬೇಕಂತ. ಇವಾಗ ಬಂದು ನಾವು ಮೇನ್ ಚೆಸ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ನೀವೇನಾದ್ರೂ ನೋಡಿ ಸ್ನೇಹಿತರೆ, ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮ್ಗೆ ಎಷ್ಟಾಗುತ್ತೆ? ಒಂಬತ್ತೆರಡು ಹದಿನೆಂಟು ಮೂವತ್ತಾರು, ಒಂಬತ್ತು ಚೆಸ್ಟ್ ಇದೆ. ನೋಡಿ, ನೀವು ನೀವು ಒಂದು ಸಿಂಪಲ್, ಇದು ಮತ್ತೆ ಬೇರೆ ಮೆಥಡ್ ಇದೆ ನೋಡಿ. ಇದರಲ್ಲಿ ಎರಡು ಪಾಯಿಂಟ್ಗಿಂತ ಒಂದು ಪಾಯಿಂಟ್ ಕಡಿಮೆ ಮಾಡ್ಕೊಂತ ಬರ್ಬೇಕು. ಏನಾದ್ರೂ ಚೆಸ್ಟ್ ಮೆಜರ್ಮೆಂಟು ಈ ಚೆಸ್ಟ್ ಲೈನ್ ಇದೆಯಲ್ಲ, ಇದಕ್ಕಿಂತ ಏನಾದ್ರೂ ನೆಕ್ ಲೆಂತ್ ಅನ್ನ ನೀವು ಕಡಿಮೆ ಮಾಡ್ಕೊಂತ ಹೋದ್ರಿ ಅಂದ್ರೆ ಇಲ್ಲಿ ಕೂಡ ಅಷ್ಟೇ ನೀವು ಒಂದು ಕ ಒಂದ್ ಒಂದ್ ಪಾಯಿಂಟ್ ಅಥವಾ ಎರಡು ಪಾಯಿಂಟ್ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು ಚೆಸ್ಟ್ ಮೆಜರ್ಮೆಂಟ್ ಅನ್ನ. ಯಾಕಂದ್ರೆ ಇಲ್ಲಿ ಬಟ್ಟೆ ಕಡಿಮೆ ಆಗುತ್ತೆ, ಹಾಗಾಗಿ ಶೋ ಇಲ್ಲಿ ಬಿಗಿ ಆಗುತ್ತೆ. ಕೆಳಗಡೆ ಬಂದಷ್ಟು ಇಲ್ಲಿ ಫ್ರೀ ಆಗುತ್ತೆ. ಯಾಕಂದ್ರೆ ಜಾಸ್ತಿ ನೆಕ್ ಬ್ರಾಡ್ ಇರೋದ್ರಿಂದ ಇಲ್ಲಿ ಫ್ರೀ ಆಗಿ ನಮ್ಗೆ ಎಕ್ಸ್ಟ್ರಾ ಅಲ್ಲಿ ಸಿಗುತ್ತೆ ಬಟ್ಟೆ. ಹಾಗಾಗಿ ಇವಾಗ ಬಂದು ನೀವು ಡೀಪ್ ನೆಕ್ ಇಂದ ಬ್ಲೌಸ್ ನೋಡ್ತಾ ಇದ್ರಿ ಅಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇರುತ್ತೆ, ನೀವು ಡೀಪ್ ನೆಕ್ ಇಡ್ತೀರಾ, ಒಂಬತ್ತು ಒಂಬತ್ತು ಇಂಚ್ವರೆಗೂ ಇಡ್ತೀರಾ. ಹಾಗಾಗಿ ಇದರಲ್ಲಿ ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಅದು ಬಹಳ ತುಂಬಾ ಕ್ರಿಟಿಕಲ್ ಇದೆ, ಅದನ್ನ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಹಾಗಾಗಿ ಒಂಬತ್ತು ಇಂಚು ಚೆಸ್ಟ್ ಇದೆಯಲ್ಲ ಅಷ್ಟೇ ಇಡಿ, ಯಾಕಂದ್ರೆ ನಾವು ಡೀಪ್ ಇಡ್ತಾ ಇದೀವಿ. ಬ್ಯಾಕ್ ನೆಕ್ ಬಂದು ಡೀಪ್ ಅನ್ನ ಜಾಸ್ತಿ ಇಡೋದ್ರಿಂದ ನೀವು ಆಸ್ it is ಎಷ್ಟಿದೆಯೋ ಚೆಸ್ಟ್ ಮೆಜರ್ಮೆಂಟ್ ಅಷ್ಟೇ ಇಡಿ. ಇನ್ ಕೇಸ್ ನೀವು ಎರಡು ಇಂಚ್ ಇಡ್ತೀರಾ ಅಂತ ಅನ್ಕೊಳ್ಳಿ, ಎರಡು ಇಂಚ್ ಇಟ್ಟರೆ ನೀವು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು, ಒಂಬತ್ತು ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕಾಗುತ್ತೆ ನೀವು. ಯಾಕಂದ್ರೆ ಇಲ್ಲಿ ಡೀಪು ಕಡಿಮೆ ಆಗುತ್ತೆ, ಡೀಪ್ ಕಡಿಮೆ ಆದಷ್ಟು ನಮಗೆ ಇಲ್ಲಿ ಟೈಟ್ ಆಗುತ್ತೆ ಬ್ಲೌಸ್. ಹಾಗಾಗಿ ನಾವಿಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಲೂಸ್ ಅನ್ನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಡೀಪ್ ಜಾಸ್ತಿ ತಗೊಳೋದ್ರಿಂದ ನಮ್ಗೆ ಅವಶ್ಯಕತೆ ಇಲ್ಲ. ನಿಮ್ದು ಎಷ್ಟು ಚೆಸ್ಟ್ ಮೆಜರ್ಮೆಂಟ್ ನೀವು ಬ್ಲೌಸ್ ಅನ್ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀರಾ ನೀವು ಅಷ್ಟನ್ನೇ ಇಡಿ ಇಲ್ಲಿ. ಓಕೆ ನೋಡಿ, ನಾನು ಒಂಬತ್ತು ಇಂಚನ್ನ ಮಾರ್ಕ್ ಮಾಡ್ಕೊಂತೀನಿ ಇಲ್ಲಿ, ಒಂಬತ್ತು ಇಂಚು. ಸೊಂಟದ ಅಳತೆ ಬಂದು ಎಷ್ಟಿದೆ? ಇಪ್ಪತ್ತೆಂಟು ಇಂಚ್ ಇದೆ ನೋಡಿ, ಇಪ್ಪತ್ತೆಂಟಿದೆ. ಇಪ್ಪತ್ತೆಂಟು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ? ಏಳು ಇಂಚು ಬರುತ್ತೆ ಒಂದ್ ಸೈಡು, ಪ್ಲಸ್ ಒಂದ್ ಇಂಚು ನಾನು ಡಾಟಿಗೋಸ್ಕರ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಇಲ್ಲಿ ಕಡಿಮೆ ಮಾಡ್ತೀನಿ ನಾನು, ಯಾಕಂದ್ರೆ ಡೀಪ್ ಜಾಸ್ತಿ ಆದಷ್ಟು ನಾವು ಡಾಟ್ ಅನ್ನ ಕಡಿಮೆ ಮಾಡ್ಕೋಬೇಕು ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಡಾಟ್ ಮೇನ್ ನಮಗೆ ಜಾಸ್ತಿ ಡೀಪ್ ಆದಷ್ಟು ನಮಗೆ ಇಲ್ಲಿ ಸ್ಪೇಸ್ ಬೇಕು ಇಲ್ಲಿ. ಹಾಗಾಗಿ ನಾವು ಡಾಟ್ ಅನ್ನ ಮಾಡ್ಕೊಂತೀವಿ ಮಿನಿಮಮ್ ಒಂದು ಇಂಚುವರೆಗೂ. ನಾನು ಇಲ್ಲಿ ಮುಕ್ಕಾಲು ಇಂಚ್ ಮಾತ್ರ ಇಡ್ತಾ ಇದ್ದೀನಿ, ಅಲ್ಲಿ ಏಳು ಪ್ಲಸ್ ಒಂದು ಮುಕ್ಕಾಲು ಇಂಚು ಟೋಟಲ್ ನೋಡಿ ಏಳು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಡಾಟ್ ಸೇರಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದಕ್ಕೆ ಲೈನ್ ಹಾಕೋಣ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದು ಈ ಸ್ಕೇಲು ಒಂದೂವರೆ ಇಂಚ್ ಇದೆ, ಅಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಂತೀನಿ. ಓಕೆ, ಇದು ಇಪ್ಪತ್ತೆಂಟು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಏಳು ಇಂಚ್ ಬರುತ್ತೆ. ಇವಾಗ ಡಾಟ್ ಮಾರ್ಕ್ ಮಾಡ್ಕೊಳ್ಳೋದಾದ್ರೆ ನೋಡಿ, ಇದು ಎರಡು ನಾಲ್ಕು ಒಂದು ಪಾಯಿಂಟ್ ಕಡಿಮೆ ನಮಗೆ ಇಲ್ಲಿ ಡಾಟ್ ಬರುತ್ತೆ. ಈ ಡಾಟ್ ಬಂದು ನೀವು ಮೂರು ಇಂಚ್ವರೆಗೂ ಇಟ್ಟರೆ ಸಾಕು ಸ್ನೇಹಿತರೆ. ನೋಡಿ, ಎರಡು ಮುಕ್ಕಾಲು ಅಥವಾ ಮೂರು ಇಂಚ್ವರೆಗೂ ಇಟ್ಟರೆ ಸಾಕು.
ಇದು ನೆನಪಿರ್ಲಿ. ನಾವು ಒಂದ್ ಇಂಚ್ ಕೂಡ ಡಾಟ್ ತಗೊಂಡಿಲ್ಲ, ಯಾಕಂದ್ರೆ ಇದು ನನ್ನ ಅನುಭವ ಮಾತ್ರ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಾಗಿ ಗೊತ್ತಿರೋದನ್ನ ಮಾತ್ರ ಹೇಳ್ತಾ ಇದ್ದೀನಿ. ನೀವು ಒಂದ್ ಇಂಚ್ ಇಡ್ತೀವಿ ಅಂದ್ರೆ ಇಡ್ಬೋದು, ಏನೋ ತೊಂದರೆ ಇಲ್ಲ, ಅದು ನಿಮ್ಮ ಇದು ಬಿಟ್ಟಿದ್ದು. ಇವಾಗ ಬಂದು ನಾವು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಜಸ್ಟ್ ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ. ಆರ್ಮೋಲ್ ಶೇಪ್ಗೆ ಇಲ್ಲಿ ನಾನು ಒಂದ್ ಇಂಚು ನೋಡಿ, ಇಲ್ಲಿ ಒಂದ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ, ನೆನಪಿರ್ಲಿ. ಒಂದೇ ಇಂಚು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಗೆ ಇಲ್ಲಿ ಮೇನ್ ಟು ನೋಡಿ, ಇದು ಆರ್ಮೋಲ್ ಡೌನಿಂಗ್ ಇದೆಯಲ್ಲ, ಇದು ಸೆಂಟರ್ ಪಾಯಿಂಟ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಎಷ್ಟಿದೆ, ಐದೂವರೆ ಇದೆ. ಐದೂವರೆ ಅರ್ಧ ಬಂದು ನಮ್ಗೆ ಎರಡು ಮುಕ್ಕಾಲಾಗುತ್ತೆ. ನಮ್ಗೆ ಇದು ಮೇನ್ ಪಾಯಿಂಟ್ ನಿಮ್ಗೆ ನೆನಪಿರ್ಬೇಕು. ಇದು ನಾವು ಶೋಲ್ಡರ್ನ ಜಾಸ್ತಿ ಮಾಡೋದಾಗ್ಲಿ ಕಡಿಮೆ ಮಾಡೋದಾಗ್ಲಿ ಇದು ಮೇನ್ ಪಾಯಿಂಟ್, ನಮ್ಗೆ ಇದು ನೆನಪಿರ್ಲೇಬೇಕು. ನೋಡಿ, ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಜಾಸ್ತಿ ಡೀಪ್ ಇಡ್ತೀವಿ ಅಂದ್ರೆ ಈ ಮೆಥಡ್ ಅನ್ನ ನೀವು ಫಾಲೋ ಮಾಡಬೇಕು. ಇದು ಒಂಥರ ನೋಡಿ ಫಿಕ್ಸ್ಡ್ ಅಲ್ಲಿ ಏನಿದ್ದಂಗೆ ಇದು ಇದು ಫಿಕ್ಸ್ಡ್ ಮಾರ್ಕಿಂಗ್ ಇದು, ಇದನ್ನ ನಾವು ಚೇಂಜಸ್ ಮಾಡಂಗಿಲ್ಲ. ಇವಾಗ ನಾವು ಶೋಲ್ಡ್ರಿಗೆ ಬರೋಣ ಸ್ನೇಹಿತರೆ. ನೋಡಿ, ನಾವು ನೆಕ್ ಬಿಡ್ತನ ಮಾರ್ಕ್ ಮಾಡ್ಕೊಂಡಿಲ್ಲ. ಶೋಲ್ಡರ್ ಎಷ್ಟು ಇಡಬೇಕು ಅಷ್ಟು, ಅಂದ್ರೆ ಡೀಪ್ ಜಾಸ್ತಿ ಬೇಕಂದ್ರೆ ಕಡಿಮೆ ಶೋಲ್ಡರ್ ಬರುತ್ತೆ, ಹೌದಾ? ಕಡಿಮೆ ಶೋಲ್ಡರ್ ಎಷ್ಟು ಬೇಕು ಅನ್ನೋದು ನೀವು ಮೊದಲಿಗೆ ನೀವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾವು ಇವಾಗ ಇಲ್ಲಿಗೆ ಕರೆಕ್ಟಾಗಿ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಏನಂದ್ರೆ ಜಸ್ಟ್ ಶೋಲ್ಡರ್ ಅಲ್ಲಿ ಎರಡು ಇಂಚು ಡೀಪ್, ಹತ್ತು ಇಂಚು ಡೀಪ್ ಇಟ್ಟಾಗ ನಾವು ಮೂರು ಇಂಚು ಶೋಲ್ಡರ್ನ ಇಡಬೇಕು. ಮಿನಿಮಮ್ ಬಂದು ಮೂರು ಇಂಚು ಇಡ್ಬೇಕು ಇದಕ್ಕೆ. ಓಕೆ, ಮೂರು ಇಂಚ್ ಇಟ್ಟಾಗ ನೀವೇನು ಇದರಲ್ಲಿ ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ. ಮೂರು ಇಂಚ್ ಇಲ್ಲಿ ಇಡ್ಬೋದು, ನೀವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ನೀವು ಇದು ಮಾಡ್ಕೋಬೋದು. ನೋಡಿ ಎಷ್ಟು ಉಳಿಯುತ್ತೆ ಅಲ್ಲಿಗೆ, ನಮಗೆ ಎರಡೂವರೆ ಇಂಚು ನೆಕ್ ಬಿಡ್ತು ಉಳಿಯುತ್ತೆ. ಇಲ್ಲ ನಮಗೆ ಜಾಸ್ತಿ ಬೇಕು ಅಂದ್ರೆ ಶೋಲ್ಡರ್ ಕಡಿಮೆ ಆಗ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನೋಡಿ ಇವಾಗ ಶೋಲ್ಡರ್ ಕಡಿಮೆ ಆಗ್ಬೇಕು ಅಂದ್ರೆ ನೀವು ಈಗ ನಾವು ಎರಡೂವರೆ ಇಂಚ್, ಇದು ಮೂರು ಇಂಚ್ ಇಡ್ತೀವಿ ಅನ್ಕೊಂಡು. ನೋಡಿ ಇವಾಗ ನಾವು ಮೂರು ಇಂಚು ಶೋಲ್ಡರ್ ಇಟ್ಟರೆ ಏನೋ ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಇದು ಮಾಡ್ಬೋದು. ನೋಡಿ ಇವಾಗ ಮೂರು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತೀವಿ. ಇನ್ ಕೇಸ್ ನೀವು ಶೋಲ್ಡರ್ನ ಇದಕ್ಕಿಂತ ಕಡಿಮೆ ತಗೋಬೇಕು. ನೋಡಿ ಇವಾಗ ನಾನು ಎರಡೂವರೆ ಇಂಚ್ ಇಡ್ತೀನಿ ಅನ್ಕೊಳ್ಳಿ, ಎರಡೂವರೆ ಎರಡೂವರೆ ಇಡ್ತೀನಿ ಅಂದ್ರೆ ಮಾರ್ಕ್ ಮಾಡ್ಕೋಬಾರ್ದು. ಇಲ್ಲಿ ಕಾಲು ಇಂಚು ನಾವು ಒಳಗೆ ಬರಬೇಕು. ನೋಡಿ ಈ ಲೈನಿಂದ ಒಳಗೆ ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ ಕಾಣಿಸ್ತಾ ಇದೆ ನಿಮ್ಗೆ, ಇಲ್ಲಿ ಕಾಲು ಇಂಚು ನಾನು ಮಾರ್ಕ್ ಮಾಡ್ಕೊಂತೀನಿ. ಓಕೆ, ಎರಡೂವರೆ ಇಡ್ತೀನಿ ಅಂದ್ರೆ, ಇಲ್ಲ ನಾವು ಇನ್ನೂ ಎರಡು ಇಂಚು ಶೋಲ್ಡರ್ ಬಂದು ಎರಡು ಇಂಚು ಅಂದ್ರೆ ನಾವು ರೆಡಿ ಹೇಳ್ತಾ ಇಲ್ಲ, ಅದರಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗಿ ಒಂದು ಮುಕ್ಕಾಲು, ಒಂದೂವರೆ ಅಥವಾ ಒಂದು ಮುಕ್ಕಾಲು ಹಿಂಗ್ ಉಳಿಯುತ್ತೆ. ನಾನು ನಿಮ್ಗೆ ಟೋಟಲ್ ಶೋಲ್ಡರ್ ಹೇಳ್ತಾ ಇದ್ದೀನಿ. ನೋಡಿ ಕಾಲು ಇಂಚು, ಓಕೆ, ಅಲ್ಲಿ ಕಾಲು ಇಂಚು ಅಂದ್ರೆ ಎರಡೂವರೆ ಇಡ್ತೀನಿ ಅಂದ್ರೆ ಶೋಲ್ಡರ್ನ ನೀವು ಕಾಲು ಇಂಚು ಒಳಗಡೆ ಬರಬೇಕು. ಇಲ್ಲ ಎರಡು ಇಂಚು ಶೋಲ್ಡರ್ ಇಡ್ತೀನಿ ಅಂದ್ರೆ ಇಲ್ಲಿ ಇನ್ನೊಂದು ಕಾಲು ಇಂಚು ಬರಬೇಕು. ಇದು ಬಂದಾಗ ಇದು ನಮ್ಗೆ ಇಲ್ಲಿ ನೋಡಿ, ಇದು ಎರಡೂವರೆ ಇಂಚು ಶೋಲ್ಡರ್ ಇಟ್ಟಾಗ, ಇದು ಎರಡು ಇಂಚು ಶೋಲ್ಡರ್ ಇಟ್ಟಾಗ, ಇನ್ ಕೇಸ್ ನೀವು ಮೂರು ಇಂಚ್ ಇದೆ ಇದು, ಇಲ್ಲ ನಮಗೆ ಜಾಸ್ತಿ ಬೇಕು ಮೂರುವರೆ ಇಂಚ್ ಬೇಕು. ಮೂರುವರೆ ಇಂಚ್ ಬೇಕಂದಾಗ ಹೆಂಗ್ ಮಾಡ್ಬೇಕಂದ್ರೆ ಈ ಲೈನ್ ಇಂದ ಕಾಲು ಇಂಚು ಹೊರಗಡೆ ಹೋಗ್ಬೇಕು. ನೋಡಿ ಕಾಲು ಇಂಚು ಮೂರುವರೆಗೆ ನಾಲ್ಕು ಇಂಚು ಇಡ್ತೀವಿ ಶೋಲ್ಡರ್ ಅನ್ಕೊಳ್ಳಿ, ಅವಾಗ ನಾವು ಇನ್ನೂ ಒಂದು ಕಾಲು ಇಂಚು ಹೊರಗಡೆ ಹೋಗ್ಬೇಕು.
ನೋಡಿ ಇಷ್ಟು, ಇದು ಕಾಲು ಇಂಚು, ಇಷ್ಟು ಓಕೆ. ಮತ್ತೇನ್ ಡಿಫ್ರೆನ್ಸ್ ಬರುತ್ತೆ ನೋಡಿ, ನೀವು ಈ ಪಾಯಿಂಟ್ ಇಂದ ಹೊರಗಡೆ ಹೋದಾಗ ನೀವು ಇಲ್ಲಿ ಕ್ರಾಸ್ ಅನ್ನ ಮೇಲಕ್ಕೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಒಂದು ಕ್ರಾಸ್ ಮಾರ್ಕ್ ಮಾಡ್ಕೋಬೇಕು. ನೋಡಿ ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ಈ ಲೈನ್ ಇಂದ ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ನೀವು ಈ ಲೈನ್ ಇಂದ ಹೊರಗಡೆ ಹೋಗ್ತೀವಿ ಅಂದ್ರೆ, ಈ ಲೈನ್ ಇಂದ ಅಂದ್ರೆ ಇದು ಮೂರು ಇಂಚಿಂದು, ಇದು ಮೂರುವರೆ, ಇದು ನಾಲ್ಕು. ನೋಡಿ ಇಲ್ಲಿ ಬರ್ ಬರ್ಬಿಡ್ತೀನಿ. ಇದು ಮೂರುವರೆ ಇಂಚಿಗೆ ನೀವೇನಾದ್ರೂ ಶೋಲ್ಡರ್ ಇಟ್ರೆ, ಇದು ನಾಲ್ಕು ಇಂಚು ಶೋಲ್ಡರ್ ಇಟ್ರೆ, ಇದು ನಾಲ್ಕು ಇಂಚು, ಇದು ಮೂರುವರೆ ಇಂಚು, ಹಾಗೆ ಇದು ಮೂರು ಇಂಚು ಮೇನ್ ಪಾಯಿಂಟ್, ಹಾಗೆ ಇದು ಎರಡೂವರೆ, ಇದು ಎರಡು. ನೋಡಿ ಇವಾಗ ಇಲ್ಲಿಂದ ಇಟ್ಟಾಗ ನಾವು ಮೇಲಕ್ಕೆ ತಗೊಂಡಿವಿ. ಈಗ ಇಲ್ಲಿ ಈ ಲೈನಿಂದ ಒಳಗಡೆ ಇಟ್ಟಾಗ ಏನ್ ಮಾಡ್ಬೇಕು, ಇಲ್ಲಿಂದ ಈ ಒಳಗಡೆ ಇಟ್ಟಾಗ ನಾವು ಡೌನ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಇಂದ ಡೌನ್ಗೆ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ನೋಡಿ ಇವಾಗ ಡೌನ್ಗೆ ಮಾರ್ಕ್ ಮಾಡ್ಕೋಬೇಕು. ನಾನು ಇದಕ್ಕೆ ಎರಡೂವರೆ ಇಂಚು ಇಡ್ತಾ ಇದ್ದೀನಿ. ನೋಡಿ ಎರಡೂವರೆ ಇಂಚು ಇಡ್ತೀನಿ. ನೋಡಿ ನಮ್ಗೆ ಎರಡೂವರೆ ಇಂಚು ಇಟ್ಟರೆ ನಮಗೆ ಒಂದು ಮುಕ್ಕಾಲು ಇಂಚು ಶೋಲ್ಡರ್ ಉಳಿಯುತ್ತೆ. ರೆಡಿ ರೆಡಿ ಬಂದು ಎರಡೂವರೆ ಇಟ್ಟರೆ ನೋಡಿ ನಾನು ಎರಡೂವರೆನೇ ಇಡ್ತಾ ಇದ್ದೀನಿ. ನೋಡಿ ಎರಡೂವರೆ ಇಡ್ತೀನಿ ಅಂದ್ರೆ ಈ ಪಾಯಿಂಟ್ ಇಂದನೇ ಮಾರ್ಕ್ ಮಾಡ್ಕೋಬೇಕು, ಎರಡೂವರೆ. ಓಕೆ, ಎರಡೂವರೆ ಇಂಚು ನಾನು ಇಲ್ಲಿಗೆ ಶೋಲ್ಡರ್ನ ನಾನು ಇಡ್ತಾ ಇದ್ದೀನಿ ಈ ಬ್ಲೌಸ್ಗೆ. ಇಲ್ಲಿ ವಿಡ್ತ್ ಬಂದು ಮೂರುವರೆ ಇಂಚ್ ಇಡ್ತೀನಿ. ನೀವು ವಿಡ್ತ್ ಎಷ್ಟು ಬೇಕಾದ್ರೂ ನೀವು ಇಟ್ಕೋಬಹುದು. ಬಾಟಮ್ ನೆಕ್ ವಿಡ್ತು ನೋಡಿ ಕೆಳಗಡೆ ಆಗಲ್ಲ, ಹಿಂಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನೋಡಿ ಇದು ನಮಗೆ ಮೇನ್ ಮಾರ್ಕಿಂಗ್ ಆಯ್ತು. ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಾವು ಇಲ್ಲಿ ಲೈನ್ ಅನ್ನ ಹಾಕೋಬೇಕು. ನೋಡಿ ಇವಾಗ ನಾವು ಏನಂದ್ರೆ ಎರಡೂವರೆ ಇಂಚ್ ಇಟ್ಟಿರೋದ್ರಿಂದ ಇಲ್ಲಿಂದ ನಾವು ಇದಕ್ಕೆ ಸೇರಿಸ್ಬೇಕು. ನೋಡಿ ಅದಕ್ಕೆ ಹೇಳಿದೆ ನಮಗೆ ಈ ಪಾಯಿಂಟ್ ಅನ್ನ ನಾವು ಏನು ಮಾಡಂಗಿಲ್ಲ. ನೀವೇನಾದ್ರೂ ಜಾಸ್ತಿ ಮೂರುವರೆ ಇಡ್ತೀವಿ ಅಂದ್ರೆ ಇಲ್ಲಿಂದ ಇಲ್ಲಿ ಕನೆಕ್ಟ್ ಮಾಡ್ಬೇಕು. ನೋಡಿ ಇಲ್ಲಿಂದ ಮೂರುವರೆ ಇಡ್ತೀವಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ನಾಲ್ಕು ಇಂಚ್ ಇಡ್ತೀನಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ. ಇಲ್ಲ ಎರಡು ಇಂಚ್ ಇಡ್ತೀವಿ ಅಂದ್ರೆ ನೋಡಿ ಇಲ್ಲಿಂದ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಬಂದು ನಾವು ಅದನ್ನ ಆರ್ಮೋಲ್ ಬಂದು ನಾನು ಹದಿನಾರೂವರೆ ಹೇಳಿದೆ, ಹದಿನಾರು ಕಾಲು, ಹದಿನಾರು, ಹದಿನಾರು ಕಾಲು, ಹದಿನಾರೂವರೆ ಇಷ್ಟು ಬಂದ್ರು ನಾನು ಅಡ್ಜಸ್ಟ್ ಆಗುತ್ತೆ ಅಂತ ಒಂದ್ಸರಿ ನಾವು ಚೆಕ್ ಮಾಡ್ಕೊಳ್ಳೋಣ. ನೋಡಿ ನಮಗೆ ಮೇನ್ ಬಂದು ಇದೆ. ಓಕೆ, ನಾವು ಇವಾಗ ಇದು ಮಾರ್ಕಿಂಗ್ ಮಾಡಿರೋದು ಶೋಲ್ಡರ್ ಪಾಯಿಂಟ್ ಎರಡೂವರೆ ಇಂಚಿಗೆ. ಹಾಗಾಗಿ ನಾನು ಇಲ್ಲಿ ನೋಡಿ ಹಾಫ್ ಇಂಚು ಮಾರ್ಕ್ ಮಾಡ್ಕೊಂತೀನಿ. ಇದು ಮಾರ್ಜಿನ್ ಹೋಗುತ್ತೆ, ಸ್ಟಿಚಿಂಗ್ ಮಾರ್ಜಿನ್. ನೋಡಿ ಇಲ್ಲಿ ಕೂಡ ನಾನು ಮಾರ್ಜಿನ್ ಬಿಡ್ತೀನಿ. ಎಷ್ಟಿದೆ ಆರ್ಮೋಲ್ ಚೆಕ್ ಮಾಡ್ಕೋಣ ಒಂದ್ಸರಿ. ನೋಡಿ ಈ ಈ ರೀತಿ ಇಟ್ಕೊಂಡ್ರೆ ಟೇಪು ನಮಗೆ ಎಂಟೂವರೆ ಬರಬೇಕು. ನೋಡಿ ಇಲ್ಲಿ ಒಂಚೂರು ಜಾಸ್ತಿ ಆಗ್ತದೆ, ಅಂದ್ರೆ ಎಂಟೂವರೆ ಬರ್ತಾ ಇದೆ. ಎಂಟು ಕಾಲು ಬಂದ್ರೆ ಸಾಕಾಗಿತ್ತು ನಮ್ಗೆ. ನೋಡಿ ಇಲ್ಲಿ ಇವಾಗ ಇನ್ನೊಂದ್ಸರಿ ಚೆಕ್ ಮಾಡೋಣ. ನೋಡಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಎಂಟೂವರೆ ಬರ್ತಾ ಇದೆ, ಇದು ನಮಗೆ ಜಾಸ್ತಿ ಆಗುತ್ತೆ. ಅವಾಗ ಏನ್ ಮಾಡ್ಬೇಕು, ನಾವು ಒಂದು ಕಾಲು ಇಂಚಿನಷ್ಟು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಜಾಸ್ತಿ ಬಂದ್ರೆ ಅವಾಗ ಒಂದು ಸ್ವಲ್ಪ ಚೇಂಜಸ್ ಮಾಡಿ ಇದನ್ನ ನಾವು ಈ ತರ ಮಾರ್ಕ್ ಮಾಡ್ಕೋಬೇಕು ನೋಡಿ. ನೋಡಿ ಇವಾಗ ಚೆಕ್ ಮಾಡೋಣ ಒಂದ್ಸರಿ ಎಷ್ಟು ಬರುತ್ತೆ ಅಂತೇಳಿ ಗೊತ್ತಾಗುತ್ತೆ. ನೋಡಿ ಇನ್ನೂ ಒಂದು ಪಾಯಿಂಟ್ ಏನಾದರೂ ಕಡಿಮೆ ಜಾಸ್ತಿ ಬಂತು ಅಂದರೆ ನಾವು ಕಟಿಂಗಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ ಒಂದ್ಸರಿ ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತೇಳಿ. ನೋಡಿ ಎಂಟೂವರೆಗಿಂತ ಕಡಿಮೆ ಬರ್ತಾ ಇದೆ. ನಾವಿಲ್ಲಿ ಕಟಿಂಗಲ್ಲಿ ಅದನ್ನ ಅಡ್ಜಸ್ಟ್ ಮಾಡ್ಕೋಬೋದು, ಅಷ್ಟು ಬಂದರೆ ಏನೂ ತೊಂದರೆ ಇಲ್ಲ. ಇನ್ನೂ ನಿಮಗೆ ಇನ್ನೂ ಡೌಟ್ ಬಂತು, ಇನ್ನೂ ಜಾಸ್ತಿ ಆಯಿತು ಅಂದರೆ ನೀವು ಇನ್ನೂ ಒಂದು ಸ್ವಲ್ಪ ಮೇಲಕ್ಕೆ ನೀವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಇಷ್ಟಕ್ಕೆ ಕಟ್ ಮಾಡ್ಕೊಂತೀನಿ, ಏನು ತೊಂದರೆ ಇಲ್ಲ. ಹದಿನಾರೂವರೆ ಹದಿನಾರು ಮುಕ್ಕಾಲು ಬಂದರೂ ಕೂಡ ನಾವು ಸ್ಟಿಚಿಂಗಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗಾಗಿ ನೋಡಿ ಇವಾಗ ಕಟ್ ಮಾಡೋಣ ಆ್ಯಸ್ it is ಹೆಂಗಿದೆ ಅಂತೇಳಿ. ನೋಡಿ ಈ ರೀತಿ ನಮಗೆ ಇಲ್ಲೊಂದು ಡಾಟನ್ನು ಈ ಥರ ಈ ಥರ ಹಿಡಿದ್ರೆ ನೋಡಿ ನಮಗೆ ಎಷ್ಟೇ ಕ್ರಾಸ್ ತಗೊಂಡ್ರೂ ಕೂಡ ಅದು ಸ್ಟ್ರೈಟ್ ಆಗುತ್ತೆ, ಈ ಥರ ಬರುತ್ತೆ ಸ್ಟ್ರೈಟಾಗಿ ಫಿನಿಶಿಂಗ್ ಬಂದರೆ ಪಕ್ಕ. ನೋಡಿ ನಿಮಗೆ ಯಾವುದೇ ತೊಂದರೆ ಆಗಲ್ಲ ಈ ರೀತಿ ಕಟ್ ಮಾಡಿದರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು.